ನಮಸ್ಕಾರ. ನಾವು ಅನೇಕ ಸಂದರ್ಭದಲ್ಲಿ ಅನೇಕ ವಸ್ತುಗಳನ್ನು ಪಡೆದುಕೊಳ್ತೀವಿ, ವಿಚಾರಗಳನ್ನು ಪಡೆದುಕೊಳ್ತೀವಿ, ಸ್ವೀಕರಿಸ್ತೀವಿ, ಗಳಿಸ್ತೀವಿ. ಬರೀ ಗಳಿಸೋದಷ್ಟೇ ಆಗೋದಿಲ್ಲ, ಇಲ್ಲಿ ಅನೇಕ ನಾವು ಗಳಿಸಿದ್ದನ್ನು ಕಳ್ಕೊಂತೀವಿ. ಬರುವಾಗ ಖಾಲಿ ಬಂದೀವಿ ನಿಜ, ಪಿತ್ರಾರ್ಜಿತವಾಗಿ ನಮ್ಮ ಜೊತೆ ಒಂದಿಷ್ಟು ಬಂದಿರ್ಬೋದು, ಅದೇ ನಮ್ಮ ಜೊತೆ ಉಳಿತದ ಅನ್ನೋದು ತಪ್ಪು. ನಾವು ಗಳಿಸಿದ್ದು, ನಾವು ಏನು ಪಡ್ಕೊಂಡಿದ್ದದ ಅದು ನಮ್ಮ ಜೀವನದ ಕೊನೆಯವರೆಗೂ ಉಳಿತದ ಅಂತೇಳಿ ನಾವು ಏನು ತಿಳ್ಕೊಂತೀವಲ್ಲ, ಅದು ತಪ್ಪು. ಯಾಕಂದ್ರೆ ಇಲ್ಲಿ ಕೊಡೋದು ತಗೋದು ನಡೆದ್ಬಿಟ್ಟದ. ಒಂದಿಷ್ಟು ನಾವು ಗಳಿಸಿರ್ತೀವಂದ್ರೆ ಮತ್ತೊಂದಿಷ್ಟು ಕಳ್ಕೊಂಡಿರ್ತೀವಿ. ಈ ರೀತಿಯಾಗಿ ಕೆಲವೊಂದು ಕಳೆದುಕೊಳ್ಳುವಿಕೆಗೆ ನಮ್ಮ ತಪ್ಪುಗಳು ಕೂಡ ಕಾರಣ ಇರ್ತವ. ಇನ್ನು ನಾವು ನಂಬಿದವರು ನಮಗೆ ತಿಳಿಯದಂತೆ ಮಾಡಿದ ಮೋಸನೂ ಇರ್ತದೆ ಕೆಲವು ಸಾರಿ, ಕೆಲವೊಂದು ಸಾರಿ ಸಹಜ ಇರ್ತದೆ. ಈ ಮೂರು ಕಾರಣಗಳಿಂದ ನಾವು ನಮ್ಮ ಗಳಿಕೆಯನ್ನು, ನಮಗೆ ಬಂದಂಥ ವಸ್ತುಗಳನ್ನು, ವಿಚಾರಗಳನ್ನು ಕಳೆದುಕೊಂಡು ಬಿಡ್ತೀವಿ. ಈ ಕಳೆದುಕೊಳ್ಳುವುದು ನಾವು ಮಾಡುವ ತಪ್ಪುಗಳಿಂದ ನಮ್ಗೆ ಗೊತ್ತಾಗ್ತಿರ್ತದೆ. ಅಂಥ ತಪ್ಪು ಮಾಡಿದಾಗ ಆ ಆಸ್ತಿಗಳು ಕಳ್ಕೊತೀವಿ, ಗೌರವಗಳನ್ನು ಕಳೆದುಕೊಳ್ತೀವಿ, ಏನು ನಾವು ಗಳಿಸಿರ್ತೀವಿ ಅದನ್ನು ಕಳ್ಕೊಂಡು ಬಿಟ್ಟಿರ್ತೀವಿ. ಆದರೂ ನಮ್ಗೆ ಎಚ್ಚರ ಆಗಲ್ಲ, ಮತ್ತೆ ಮತ್ತೆ ಅದೇ ತಪ್ಪುಗಳನ್ನು ಮಾಡ್ತಾ ಹೋಗ್ತೀವಿ, ಮತ್ತೆ ನಾವು ಕಳೆದುಕೊಳ್ತಾ ಹೋಗ್ತೀವಿ. ಇದು ಸ್ವಯಂಕೃತ ಅಪರಾಧ. ನಾವು ಮಾಡುವ ತಪ್ಪುಗಳನ್ನು ನಾವು ಗುರುತಿಸ್ಕೋಬೇಕು, ಅದನ್ನು ಸರಿ ಮಾಡ್ಕೋಬೇಕು, ಸರಿ ಮಾಡಿಕೊಂಡು ಗಳಿಸಿದ್ದನ್ನು ಉಳಿಸ್ಕೊಂಡು ಹೋಗೋಕೆ ಪ್ರಯತ್ನ ಮಾಡಬೇಕು. ಇನ್ನು ಕೆಲವೊಂದು ಸಂದರ್ಭ ಸಂದರ್ಭದಾಗ ಹೆಂಗಾಗ್ತದಂದ್ರೆ, ನಾವು ಗಳಿಸಿದ್ದನ್ನು ಕಳೆದುಕೊಳ್ಳೋದಕ್ಕೆ ನಮ್ಮವರು ನಮ್ಮ ಕಣ್ಣಿಗೆ ಕಾಣದಂತೆ ಏನು ಮೋಸ ಮಾಡಿರ್ತಾರಲ್ಲ, ಆ ಮೋಸದಿಂದ ನಾವು ಕಳ್ಕೊಂಡ್ಬಿಟ್ಟಿರ್ತೀವಿ. ಯಾರನ್ನೋ ನಂಬಿರ್ತೀವಿ ನಮ್ಮವ್ರು ಅಂತೇಳಿ, ಅವರು ನಮ್ಗೆ ಗೊತ್ತಾಗ್ದಂಗೆ ನಮ್ಮ ನಂಬಿಕೆಯನ್ನು ಉಳಿಸ್ಕೊಂಡಿರ್ತೀವಿ. ನಮ್ಗೆ ಗೊತ್ತಾಗ್ಲಾರ್ದಂಗೆ ಅವ್ರು ನಮಗೆ ಮೋಸ ಮಾಡಿಬಿಟ್ರು. ಆ ಮೋಸ ಹಿಂದ್ಗಡೆ ಗೊತ್ತಾದ್ರೂ ಕೂಡ ನಾವು ಅವ್ರಿಗೆ ಏನು ಅನ್ನೋದ ಸ್ಥಿತಿಯಲ್ಲಿ ಇರ್ತೀವಿ. ಯಾಕಂದ್ರೆ ನಾವು ಮೊದಲು ನಂಬಿದ್ದೇ ನಮ್ಮ ತಪ್ಪಿರ್ತದೆ.
ಅಂಥ ವಿಚಾರಗಳಲ್ಲಿ ನಾವು ಎಂಥವ್ರನ್ನ ನಂಬಬೇಕು ಅನ್ನೋದನ್ನು ಪಾಠ ಕಲಿತೀವಿ ಅಂಥವ್ರಿಂದ. ಎಲ್ಲರ ಜೀವನದಲ್ಲಿ ಒಂದಿಲ್ಲ ಒಂದು ಸಮಯದಲ್ಲಿ ಈ ಘಟನೆ ಘಟಿಸ್ತದೆ. ನಂಬ್ತೀವಿ, ನಂಬಿದವರಿಂದ ನಮಗೆ ಮೋಸ ಆಗ್ತದೆ. ಮೋಸ ಆಗೋದ್ರಿಂದ ನಾವು ನಮ್ಮ ಕೆಲವೊಂದನ್ನು ಕಳ್ಕೊಂಡ್ಬಿಡ್ತೀವಿ. ಮತ್ತು ಯಾರೋ ಮಾಡಿದ ತಪ್ಪು ಯಾರಿಗೋ ಬಂದು ಸೇರ್ತಿರ್ತದೆ. ಅವ್ರು ತಪ್ಪು ಮಾಡಿರ್ತಾರ, ಅದರಿಂದ ನಾ ಬೆಲೆ ತರ್ತಿರ್ತೀನಿ. ಈ ರೀತಿಯಾಗಿ ಕೂಡ ಅನೇಕ ಸಂದರ್ಭಗಳಲ್ಲಿ ಆಗ್ತದೆ. ಈ ರೀತಿಯಾಗಿ ನಾವು ಕೆಲವೊಂದನ್ನು ಕಳೆದುಕೊಳ್ತೀವಿ. ಬೇರೆಯವ್ರು ಮಾಡಿದ ತಪ್ಪಿಗಾಗಿ ನಾವು ನಮ್ಮ ಕೆಲವೊಂದು ಕಳ್ಕೊ ಆಗಿಬಿಡ್ತದೆ. ಆ ರೀತಿ ಆದಂಥ ಸಂದರ್ಭದಲ್ಲಿ ಅವರನ್ನು ಅವರಿಂದ ನಾವು ದೂರ ಇರೋಕ್ಕೆ ಪ್ರಯತ್ನ ಮಾಡಬೇಕು. ಅಂಥ ಜನಗಳಿಂದ ದೂರ ಇರೋಕ್ಕೆ ಪ್ರಯತ್ನ ಮಾಡಬೇಕು. ಅಂದಾಗ ಮಾತ್ರ ಅದೊಂದೇ ದಾರಿ. ಅದೊಂದು ದಾರಿ ಬಿಟ್ಟರೆ ಮತ್ತೆ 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 ನಂಬಿ ಮತ್ತೆ ಮತ್ತೆ ಮೋಸ ಹೋಗೋದು ಅವಶ್ಯಕತೆ ಇಲ್ಲ. ಇಲ್ಲಿ ಬಣ್ಣದ ಮಾತಿಗೆ ಮರುಳಾಗಿ ಮತ್ತೆ ಮತ್ತೆ ಮೋಸದ ಬಲೆಗೆ ಸಿಕ್ಕಿ ಹಾಕಿಕೊಂಡು ಒದ್ದಾಡುವವರು ಸಾಕಷ್ಟು ಜನ ಅದಾರ. ಆ ಬಣ್ಣದ ಮಾತುಗಳಿಗೆ ನಾವು ಮರಳಾಗೋದನ್ನು ನಿಲ್ಲಿಸ್ಬೇಕು. ಒಂದ್ಸಾರಿ ಮೋಸ ಆಗ್ಯದ ಮುಗಿದು ಹೋಗ್ತದೆ. ಅವ್ರ ವ್ಯಕ್ತಿತ್ವನೇ ಹೆಂಗಾದಂತ ತಿಳ್ಕೋಬೇಕು. ಆ ಸರಿ ಇಲ್ಲದ ವ್ಯಕ್ತಿತ್ವದ ಜೊತೆಗೆ ಮಾತುಗಳು ಎಷ್ಟು ಸಿಹಿಯಾಗಿದ್ರೂ ಕೂಡ ನಂಬಿಕೆ ನಮ್ಮ ಮನಸ್ಸಿನಲ್ಲಿ ಹುಟ್ಟಬಾರದು. ಅಂದರೆ ನಾವು ಮೋಸ ಹೋಗಲ್ಲ, ಇಲ್ಲಾಂದ್ರೆ ಮತ್ತೆ ಮತ್ತೆ ಮೋಸದ ಬಲೆಗೆ ಬೀಳ್ತೀವಿ. ಇದನ್ನು ನಾವು ಎಚ್ಚರಿಕೆಯಿಂದ ಗಮನಿಸಬೇಕು. ಇನ್ನು ಮೂರನೇ ಸಂದರ್ಭದಾಗ ಹೆಂಗೆ ಕಳ್ಕೊಂತೀವಿ ಅಂದ್ರೆ ನಾವು ಅದು ವಿಧಿಯಾಟ, ಏನು ಮಾಡೋಕ್ಕಾಗಲ್ಲ. ಆ ಪರಿಸ್ಥಿತಿ ಹೆಂಗೆ ಬಂದಿರ್ತದ ಅಲ್ಲಿ ನಾವು ಬಿಟ್ಕೊಟ್ಬೇಕಾಗಿರ್ತದ, ಎಲ್ಲವನ್ನು ಕಳೆದುಕೊಂಡ್ಬಿಡ್ತೀವಿ. ಅನಾರೋಗ್ಯ, ಉದಾಹರಣೆಗಾಗಿ ಅನಾರೋಗ್ಯ ಆಯ್ತಂದ್ರೆ ಅದೆಷ್ಟೋ ಆಸ್ತಿ ಪಾಸ್ತಿನೂ ಕಳ್ಕೊಂಡ್ಬಿಡ್ತೀವಿ ಕೆಲವೊಂದು ಸಂದರ್ಭದಲ್ಲಿ. ಅನಾರೋಗ್ಯ ಬಂದು ನಮಗೆ ಸೇರ್ತಂದ್ರೆ ಅಲ್ಲಿ ಯಾವುದೂ ತಪ್ಪಿಲ್ಲ. ಸಮಯದ ನಮ್ಗೆ ಅದು ಕೊಟ್ಟದ, ಆ ಪರಿಸ್ಥಿತಿ ಹಂಗೆ ಬಂದದ, ಅದನ್ನು ನಾವು ಸ್ವೀಕರಿಸಬೇಕು, ಎದುರಿಸ್ಬೇಕು. ಎದುರಿಸುವಂಥ ಸಂದರ್ಭದಲ್ಲಿ ನಾವು ನಮ್ದೊಂದಿಷ್ಟು ಕಳ್ಕೊಂಡ್ಬಿಡ್ತೀವಿ. ಈ ರೀತಿಯಾಗಿ ಪರಿಸ್ಥಿತಿ ಅನಿವಾರ್ಯ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ಪರಿಸ್ಥಿತಿ ಎದುರಿದ್ದಾಗ ಆ ಕಳೆದುಕೊಳ್ಳುವುದು ಗಳಿಸುವುದು ನಡೆದಿರ್ತದೆ. ಕೆಲವೊಂದ್ಸರಿ ಪರಿಸ್ಥಿತಿಗಳು ಅನುಕೂಲ ಆಗಿ ಏನಿಲ್ಲ ಅಂದಾಗ ಎಲ್ಲವೂ ನಮ್ಮಲ್ಲಿ ಬಂದು ಸೇರ್ತದೆ. ನಮ್ಮನ್ನು ಈ ಮಟ್ಟದಿಂದ ಈ ಮಟ್ಟಕ್ಕೂ ತೊಗೊಂಡೋಗ್ಬಿಡ್ತದೆ ಪರಿಸ್ಥಿತಿಗಳು. ಪರಿಸ್ಥಿತಿಗಳು ಈ ಮಟ್ಟದಿಂದ ಈ ಮಟ್ಟಕ್ಕೂ ತಂದಿಳಿಸ್ತದೆ. ಅದು ದೈವಿಚ್ಛೆ. ಅಲ್ಲಿ ನಾವು ಏನು ಮಾಡೋಕ್ಕೆ ಆಗೋದಿಲ್ಲ.
ಆ ದೈವಿಚ್ಛೆಯಲ್ಲಿ ಕೂಡ ಒಂದು ತೂಕ ಇರ್ತದೆ, ಒಂದು ಸಮತೋಲನ ಇರ್ತದೆ. ಆ ಸಮತೋಲನವನ್ನು ಕಾಯ್ದುಕೊಂಡೇ ಹಾಗಾಗ್ತಿರ್ತದೆ. ನಮ್ಮ ಉತ್ತಮ ಕೆಲಸಗಳು ನಮ್ಮ ಕೆಟ್ಟ ಕೆಲಸಗಳ ಪರಿಣಾಮ ಆ ತಕಡಿಯಲ್ಲಿ ಸೇರಿರ್ತದೆ. ಆ ಉತ್ತಮ ಕೆಟ್ಟ ಕೆಲಸಗಳನ್ನು ನಾವು ಮಾಡುವ ಉತ್ತಮ ಕೆಲಸಗಳು, ನಾವು ಮಾಡುವ ಕೆಟ್ಟ ಕೆಲಸಗಳ ಪರಿಣಾಮ ಮುಂದಾಗ್ತಿರ್ತದೆ. ಅದಕ್ಕಾಗಿ ಆ ತಕಡಿದೊಳಗೆ ಒಂದೊಂದು ಸಾರಿ ಏನೂ ಇಲ್ಲಾರ್ದವ್ರಿಗೆ ಅದೆಷ್ಟೋ ಬಂದು ಸೇರಿಕೊಂಡು ಎಷ್ಟೋ ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಬಿಡ್ತದೆ ನಮ್ಮನ್ನು. ಎಷ್ಟೋ ಉನ್ನತ ಮಟ್ಟದಲ್ಲಿದ್ದು ನಮ್ಮನ್ನು ತಳಮಟ್ಟಕ್ಕೆ ಇಳಿಸಿಬಿಡ್ತದೆ. ಅಲ್ಲಿ ಕರ್ಮಫಲ ಅನ್ನೋದು ಮುಖ್ಯ ಆಗ್ತದೆ. ಕರ್ಮಫಲ ಅನ್ನೋದು ತುಂಬ ಮುಖ್ಯ. ಅದಕ್ಕಾಗಿ ನಾವು ಬದುಕಿನಲ್ಲಿ ಕೆಲವೊಂದನ್ನು ಕಳೆದುಕೊಳ್ಳುವುದು ನಾವು ಮಾಡುವ ತಪ್ಪುಗಳಿಂದ ಅಲ್ಲ, ನಮ್ಮವರು ನಮ್ಮ ಕಣ್ಣಿಗೆ ಕಾಣದಂತೆ ಮಾಡುವ ಮೋಸದಿಂದ ಅಂತ ಕೆಲವು ಬಾರಿ ಅಷ್ಟೇ ಇರ್ತದೆ. ನಾವು ಮಾಡುವ ತಪ್ಪುಗಳು ಕೂಡ ಕೆಲವೊಂದು ಸರಿ ಸೇರಿರ್ತದೆ, ಕೆಲವೊಂದು ಸರಿ ಸಮಯದ್ದಿರ್ತದೆ. ಅದನ್ನು ನಾವು ಗಮನಿಸಬೇಕು. ಧನ್ಯವಾದಗಳು.